ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣಿಸ ವರಗಳ ಪ್ರಭುವೇ ಮೂಷಿಕವಾಗನ.
ಸರಿ, ನನ್ನ ಆಧಾರಕ್ಕೆ ಒಬ್ಬರೇ ಒಬ್ಬರು ಭೀಮಸೇನ ಮಹಾರಾಜರು ತಾನೆ. ಯಾರೂ ಅರಿಯದ ಹಾಗೆ ಬಾಣಸಿಗ ಭವನವನ್ನು ಸೇರುತ್ತೇನೆ. ನನ್ನ ಅಂತರಂಗದ ನೋವನ್ನ ಅವರಲ್ಲಿ ಹೇಳಿಕೊಳ್ತೇನಂತೆ. ಈ ರಾತ್ರಿ ಸರಿಯಾದ ಸಂದರ್ಭ. ಹೋಗ್ತೇನೆ ಹೋಗ್ತೇನೆ ಅವರಲ್ಲಿ.
ಧರ್ಮ ಧರ್ಮ ಧರ್ಮ, ಇದು ಪಾಂಡವರ ಕರ್ಮ ಅಲ್ಲದೆ ಮತ್ತಿನ್ನೇನು? ಮಾನಿನಿಯ ಮಾನಹರಣ ಆಗುತ್ತಿರುವ ಸಂದರ್ಭದಲ್ಲಿ ಹೋಗಿ ರಕ್ಷಿಸಬೇಕು ಅಂತ ಪ್ರಯತ್ನ ಪಟ್ರೆ ನಮ್ಮ ಅಣ್ಣ ಅಲ್ಲಿಂದ ಕೂಗುತ್ತಾನೆ, ರಕ್ಷೆಗೆ ಬೇಕಾದ್ರೆ ಈಚೆಗೆ ಬಾ. ಮರ್ಯಾದೆ ಉಳಿಸುವುದು ಧರ್ಮವಲ್ಲವೇ? ಹಿಂದೆಷ್ಟು ಬಾರಿ ಇಂತಹ ಪರಿಸ್ಥಿತಿಯ ಒತ್ತಡ ನಮ್ಮ ಜೀವನದಲ್ಲಿ ಬರಲಿಲ್ಲ. ಒಂದು ಸಭಾಪರ್ವದಲ್ಲಿ ಸಿಡಿದಂತವ ನಾನು ಕೌರವರ ನಾಶ ಮಾಡುತ್ತೇನೆಂತ ಆಗ ತಡೆದವನು ಈ ನನ್ನ ಅಣ್ಣನೇ. ಪಾಂಚಾಲಿಯ ಸೀರೆ ಸುಳಿಯುವಂತಹ ಸಂದರ್ಭದಲ್ಲಿ ರಕ್ಷಣೆಗೆ ಅಂತ ಮುಂದಾದರೆ ತಡೆಯುವವ ನನ್ನ ಅಣ್ಣ. ಇದೆಲ್ಲ ಧರ್ಮಶಾಸ್ತ್ರದಲ್ಲಿ ಬಂತು. ಮಾನಿನಿಯ ಮಾನ ರಕ್ಷಣೆ ಮಾಡುವುದು ಧರ್ಮವಾದರೆ ನಮ್ಮ ಅಣ್ಣನ ಧರ್ಮವೇ ಬೇರೆ. ತಡೆ ತಡೆ ಅಂತ ಕೂಗುತ್ತಾ ಇದ್ದಾನೆ. ಏನು ಮಾಡಲಿ, ಛೇ, ಏನು ಮಾಡಲಿ ಏನು ಮಾಡಲಿ ಅಂದ್ರೆ ಯಾವ ಪ್ರಯೋಜನವೂ ಇಲ್ಲ. ಇದನ್ನೆಲ್ಲ ವಿರೋಧಿಸಿ ಪ್ರತಿಭಟಿಸುವುದಕ್ಕೆ ಹಿಂದೆ ಹೋದರೆ ಯಾವ ಯಶಸ್ಸನ್ನ ಕಾಣಲಿಲ್ಲ. ಒಂದೇ ಇಲ್ಲದ್ದು ಮತ್ತೆ ಇವತ್ತು ಪ್ರಯೋಜನಗಳೇನು? ಹೋಗಲಿ, ಸುಮ್ಮನೆ ನಾನು ತಲೆ ಜಜ್ಜಿಕೊಂಡ ಪ್ರಯೋಜನ ಏನು? ರಾತ್ರಿಯೆಲ್ಲ ನಿದ್ದೆಗೆಟ್ಟೆಂತಾದ್ರೆ ನಾಳೆ ಬುದ್ಧಿಗೆಡುತ್ತದೆ. ಅದರಿಂದ ಮಾಡುವ ನನ್ನ ಅಡುಗೆಯ ಕೆಲಸದಲ್ಲಿ ವ್ಯತ್ಯಾಸಗಳನ್ನು ಕಾಣುತ್ತಾರೆ, ಆಕ್ಷೇಪ ನನ್ನ ಮೇಲೆ ಮಾಡ್ತಾರೆ. ಹೋಯ್ ಭಟ್ರೆ, ಇದಕ್ಕೆ ಸರಿಯಾಗಿ ಉಪ್ಪು ಬೀಳಲಿಲ್ಲ. ಹೋಯ್ ಭಟ್ರು, ಇದಕ್ಕೆ ಸರಿಯಾಗಿ ಖಾರ ಬೀಳಲಿಲ್ಲ. ಒಂದ್ಯಾಕೆ ಸಾರಿ ಭಟ್ರೆ ಅಂತ ಕರೀತಾರೆ. ಆಮೇಲೆ ಏ ಭಟ್ಟ, ಇದು ಸರಿಯಾಗ್ಲಿಲ್ಲ. ಈ ಆಕ್ಷೇಪ ಹೊರಿಸಿಕೊಳ್ಳುವುದಕ್ಕಿಂತ ನಾವು ನಮ್ಮಷ್ಟಕ್ಕಿರುವುದು ಒಳ್ಳೆಯದು. ಯಾಕೆ ಬದುಕಿದ್ದೇವೆ? ಸಾಯದೇ ಇರುವುದರಿಂದ ಬದುಕಿದ್ದೇವೆ. ಇದು ನಮ್ಮ ಜೀವನದ ಹಣೆ ಬರಹ, ಹಣೆ ಬರಹ. ಏನು ಮಾಡಲಿಕ್ಕೆ ಸಾಧ್ಯ ಉಂಟು? ಹಾಳಾಗಿ ಹೋಗಲಿಕ್ಕೆ ಸುಮ್ಮನೆ ಯಾರಿಗೆ ಏನು ಹೇಳಿ ಪ್ರಯೋಜನ ಉಂಟ? ನೋಡಿ, ಇದು ನಾವು ಮಲಗುವ ಸ್ಥಳ. ಪಾಂಡು ಚಕ್ರವರ್ತಿಯ ಮಕ್ಕಳ ದುರವಸ್ಥೆ ನೋಡಿ. ನಿಜವಾಗಿ ಪಲ್ಲಂಗದ ಮೇಲೆ, ಮೆತ್ತನೆಯ ಹಾಸಿಗೆ ಮೇಲೆ ಮಲಗಬೇಕಾದಂತ ಭೀಮಸೇನ ಇವತ್ತು ಬೂದಿ ರಾಶಿಯ ಮೇಲೆ ಪವಡಿಸುತ್ತಾರೆ. ಹೊಣೆ ಬರ, ಹೊಣೆ ಬರಹ.
ತರಳಿ ಬಂದಳು ಬಾಣಸಿನ ಮಂದಿರಕ್ಕೆ, ಪಾಕಂಗೈದು ಬಳಲಿ ಭರದ ನಿದ್ರೆಯೊಳಿರ್ಪ ಭೀಮನ ಕಂಡಳ ಕಾಂತೆಗೆ ಬಾಲೆ ಕಂಡಳು ಮರುತ ಜನ ನಿದ್ರಾಲತಾಂಗಿಯ ಸುರತ ಸುಖದಿಂ ಬಾಲೆ ಕಂಡಳು ಮರುತ ಜನ ನಿದ್ರಾಲತಾಂಗಿಯ ಸುರತ ಸುಖದಿಂ ಏಳದ್ವರಗಿರಿ ಮನದ ನುಡಿದಳು ಲೋಲನಯನಿ. ಏಳದ್ವರಗಿರಿ ಮನದ ನುಡಿದಳು ಲೋಲನಯನಿ. ಆ ಆ
ಯಾರೊಬ್ಬರು ಒರೆಯದಾಗಿ ಬಾಣಸಿಗೆ ಮನವನ್ನು ಸೇರಿದೆ. ನನ್ನ ವಲ್ಲಭರನ್ನ ಕಂಡೆ. ಛೀ, ಈ ದೃಶ್ಯವನ್ನು ಕಾಣುವ ಬದಲಾಗಿ ನನ್ನ ನಯನಗಳು ಯಾಕೆ ಕುರುಡಾಗಿ ಹೋಗಬಾರ್ದಿತ್ತು? ಹಸ್ತಿನಾವತಿಯ ಪಲ್ಲಂಗದಲ್ಲಿ ಪವಡಿಸಬೇಕಂತ ವಲ್ಲಭರು ಒಂದು ಕಡೆ ಬೂದಿಯ ರಾಶಿ, ಮತ್ತೊಂದು ಕಡೆ ಕಟ್ಟೆಯ ರಾಶಿ, ಕೆಂಡದ ರಾಶಿ ಒಂದು ಕಡೆಯಲ್ಲಿ ಹಾಯಾಗಿ ಮಲಗಿದ್ದಾರಲ್ಲ. ಛೆ, ಪಾಂಡವರ ಮಕ್ಕಳಿಗೆ ಎಂಥ ಸ್ಥಿತಿ ಬಂದು ಹೋಯಿತು ಎಂದು. ಏನೇ ಇರಲಿ, ನನ್ನ ದುಃಖವನ್ನು ಹೇಳಿಕೊಳ್ಳಬೇಕು ತಾನೆ. ಹಾಗೆ ಹೇಳಿಕೊಳ್ಳಬೇಕು ಅಂತಾರೆ, ಎಬ್ಬಿಸ್ಬೇಕಲ್ವಾ? ಎಬ್ಬಿಸ್ತೇನೆ. ಇಲ್ಲ,
ಎಬ್ಬಿಸಿದರಿನ್ನೇನ ಎಂಬನು, ಎಬ್ಬಿಸಿದರ್ ಇನ್ನೇನ ಎಂಬನು, ಗಬ್ಬಿನೆಣ್ಣೆ ಎಂದು ಬೈವನು, ಗಬ್ಬಿನೆಣ್ಣೆ ಎಂದು ಬೈವನು.
ಇಲ್ಲ,
ತುಪ್ಪಗುದು ನಾ ಬಂದು ದೀವನೆ ದಬ್ಬರಿಸಲು. ಆ ಮೋದಕಗಾಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ಓ ದೇವ ದೇವರ.